ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಭರತನಿಗೆ ಹೇಳಿದ ಪ್ರತಿವಚನವೆಂಬ ನೂರ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತನು ತನ್ನ ತಾಯಿಯ ಮೇಲಿರುವ ತ ಕೋಪವನ್ನು ಹೊರಗೆಡಹುತ್ತಾ ಕೈಕೇಯಿಯು ಮಾಡಿದ ತಪ್ಪಿಗೆ ತಾನು ಆಕೆಗೆ ಮೃತ ಮರಣ ಶಿಕ್ಷೆಯನ್ನೇ ಮರಣದಂಡನೆಯನ್ನೇ ವಿಧಿಸುತ್ತಿದ್ದೆ. ಆದರೆ ಮಾತೃವಧೆಯನ್ನು ಮಾಡಬಾರದು ಎಂಬ ಕಾರಣದಿಂದಾಗಿಯೇ ಸುಮ್ಮನಿರುವೆ ಎಂದು ಹೇಳಿಕೊಂಡು ಕೊನೆಗೆ ದಶರಥರಾಯನೂ ಮಾಡಿದಂತಹ ತಪ್ಪನ್ನು ವಯಸ್ಸಾದ ವೃದ್ಧತ್ವದ ಕಾಲದಲ್ಲಿ ವೃದ್ಧಾಪ್ಯದ ಕಾಲದಲ್ಲಿ ಮರೆವಿನಿಂದ ಆತ ಕೈಕೇಯಿಯ ಮೇಲಿನ ಮೋಹದಿಂದ ಮಾಡಿದ ತಪ್ಪನ್ನು ಎತ್ತಿ ತೋರಿಸಿದಾಗ ಶ್ರೀರಾಮಚಂದ್ರನು ಭರತನನ್ನು ಸಮಾಧಾನಪಡಿಸುತ್ತಾ ಎಲ್ಲವೂ ದೈವೀಕ ನಿರ್ಣಯಗಳಿಗೆ ಒಳಗಾಗಿರುವುದೆಂಬುದನ್ನು ಪ್ರತಿಪಾದಿಸುತ್ತಾ ಹೇಳುತ್ತಾನೆ. ಆಮೇಲೆ ಶ್ರೀರಾಮನು ಪೂರ್ವೋಕ್ತ ಪ್ರಕಾರದಲ್ಲಿ ಪುನಃ ನುಡಿಯುತ್ತಿದ್ದ ಭರತನನ್ನು ಕುರಿತು ಹೀಗೆ ಹೇಳಿದನು. ನೀನು ಹೇಳಿದ ಮಾತೆಲ್ಲವೂ ನಿಶ್ಚಯವೇ ಸರಿ. ಹಾಗಾದರೂ ಪೂರ್ವದಲ್ಲಿ ನಡೆದ ಕಥಾವೃತ್ತಾಂತವೊಂದುಂಟು. ಅದು ಯಾವುದೆಂದರೆ, ನಿನ್ನ ಮಾತಾಮಹನಾದ ಕೇಕಯ ರಾಯನು ಕೈಕೇಯಿ ದೇವಿಯನ್ನು ನಮ್ಮ ತಂದೆಗೆ ಕೊಟ್ಟು ವಿವಾಹ ಮಾಡುವಾಗ ಆತನನ್ನು ಕುರಿತು, ದಶರಥ ರಾಜ, ನೀನು ನನ್ನ ಮಗಳಾದ ಕೈಕೇಯಿ ದೇವಿಯಲ್ಲಿ ಜನಿಸುವ ಮಗನಿಗೆ ರಾಜ್ಯಾಧಿಪತ್ಯವನ್ನು ಕೊಡು, ಅದೇ ನೀನು ನನಗೆ ಕೊಡುವ ಕನ್ಯಾ ಶುಲ್ಕ ಎಂದು ಒಡಂಬಡಿಕೆಯನ್ನು ಹೇಳಿ ತನ್ನ ಮಗಳನ್ನು ಕೊಟ್ಟನು. ಅದಲ್ಲದೆ ಮತ್ತೊಂದು ಕಾರಣವೂ ಉಂಟು. ದೇವಾಸುರರ ಯುದ್ಧದಲ್ಲಿ ನಮ್ಮ ತಂದೆಯು ಗಾಯಪಟ್ಟು ಬಿದ್ದಿದ್ದಾನೆ. ನಿನ್ನ ತಾಯಿಯಾದ ಕೈಕೇಯಿ ದೇವಿಯು ಆತನನ್ನು ರಕ್ಷಿಸಿದಳು. ಆಗ ದಶರಥ ರಾಯನು ಮೆಚ್ಚಿ ಆಕೆಯು ರಣರಂಗದಲ್ಲಿ ರಣ ರಣಾಂಗಣದಲ್ಲಿ ಗಾಯಪಟ್ಟು ಬಿದ್ದ ತನ್ನನ್ನು ಎತ್ತಿಕೊಂಡು ಬಂದುದಕ್ಕೆ ಒಂದು ವರವನ್ನು, ರಕ್ಷಿಸಿದ್ದಕ್ಕೆ ಒಂದು ವರವನ್ನು, ಹೀಗೆ ಎರಡು ವರಗಳನ್ನು ಕೊಡುವುದಾಗಿ ಹೇಳಲು ಕೈಕೇಯಿ ದೇವಿಯು ದಶರಥರಾಯನನ್ನು ನೋಡಿ, ಈ ಎರಡೂ ವರಗಳು ನಿನ್ನಲ್ಲೇ ಇರಲಿ, ನನಗೆ ಬೇಕಾದಾಗ ಬೇಡಿಕೊಳ್ಳುತ್ತೇನೆ ಎಂದು ನುಡಿದಳು. ಆಮೇಲೆ ದಶರಥ ರಾಯನು ನನ್ನ ಪಟ್ಟಾಭಿಷೇಕಕ್ಕೆ ಸನ್ನಾಹ ಮಾಡುತ್ತಿದ್ದ ಸಮಯದಲ್ಲಿ ಆ ದೇವಿಯು ಆ ಎರಡು ವರಗಳಲ್ಲಿ ಒಂದರಿಂದ ನನ್ನನ್ನು ವನಕ್ಕೆ ಕಳುಹಿಸುವ ಹಾಗೂ ಮತ್ತೊಂದರಿಂದ ನಿನಗೆ ಪಟ್ಟವನ್ನು ಕಟ್ಟುವ ಹಾಗೂ ಬೇಡಿಕೊಂಡಳು.
ದಶರಥ ರಾಯನು ಕೊಟ್ಟ ಮಾತಿಗೆ ತಪ್ಪಬಾರದೆಂದು ಸತ್ಯಪಾಲನೆಗಾಗಿ ಎರಡು ವರಗಳನ್ನು ಕೊಟ್ಟು ನನ್ನನ್ನು ವನಕ್ಕೆ ಕಳುಹಿಸಲು ನಾನು ಸೀತಾ ಲಕ್ಷ್ಮಣ ಸಮೇತನಾಗಿ ವನಕ್ಕೆ ಬಂದೆನು. ನೀನು ನಮ್ಮ ತಂದೆಯ ಮಾತನ್ನು ಮೀರದೆ ರಾಜ್ಯ ಪರಿಪಾಲನವನ್ನು ಮಾಡು. ನೀನು ಪಟ್ಟಾಭಿಷೇಕವನ್ನು ಮಾಡಿಕೊಂಡು ದಶರಥರಾಯನು ಕೈಕೇಯಿ ದೇವಿಗೆ ಕೊಟ್ಟ ಮಾತನ್ನು ಸಲ್ಲಿಸಿ ಆತನಿಗೆ ಕೀರ್ತಿಯನ್ನುಂಟು ಮಾಡಿ ನಿನ್ನ ತಾಯಿಯಾದ ಕೈಕೇಯಿ ದೇವಿಗೂ ಸಂತೋಷವನ್ನು ಉಂಟು ಮಾಡು. ಲೋಕದಲ್ಲಿ ಸತ್ಪುತ್ರನಾದವನು ತಾಯಿ ತಂದೆಗಳ ಮಾತನ್ನು ಪರಿಪಾಲಿಸಿ ಅವರ ಋಣವನ್ನು ತೀರಿಸಿ ಅವರಿಗೆ ದೋಷವು ಬಾರದಂತೆ ರಕ್ಷಿಸಬೇಕೆಂದು ವೇದವಾಕ್ಯವುಂಟು. ಈ ಭಾಗದಲ್ಲಿ ಗಮನಿಸಿದರೆ ದಶರಥನು ಹಿಂದೆಯೇ ಕೈಕೇಯಿಯ ಮಾತಾಪಿತೃಗಳಿಗೆ ಕನ್ಯಾಶುಲ್ಕದ ರೂಪದಲ್ಲಿ ನಾನು ಕೈಕೇಯಿಯಲ್ಲಿ ಮುಂದೆ ಹುಟ್ಟುವ ಮಗನಿಗೆ ರಾಜ್ಯವನ್ನು ಕೊಡುವೆನೆಂದು ವಾಗ್ದಾನ ಮಾಡಿದ್ದನು. ಹಾಗಿರುವಾಗ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಲು ಹೊರಟದ್ದು ತಪ್ಪಲ್ಲವೇ? ವಾಸ್ತವದಲ್ಲಿ ವಿವಾಹ ಸಂದರ್ಭದಲ್ಲಿ ಕನ್ಯೆಯನ್ನು ಪಡೆಯುವ ಸಲುವಾಗಿ ಯಾವ ಮಾತನ್ನಾದರೂ ಕೊಡುವುದು ತಪ್ಪಲ್ಲ. ಆ ಸಂದರ್ಭದಲ್ಲಿ ಹಾಗೂ ಇನ್ನಿತರ ಕೆಲವು ವಿಷಮ ಸಂದರ್ಭಗಳಲ್ಲಿ ಅನೃತವನ್ನು ಆಡುವುದು ದೋಷವಲ್ಲವೆಂದು ಶಾಸ್ತ್ರ ಸ್ಮೃತಿ ವಾಕ್ಯಗಳೇ ತಿಳಿಸುತ್ತವೆ. ಆದರೆ ಕಾಲಾಂತರದಲ್ಲಿ ಶ್ರೀರಾಮನ ಗುಣಗಳನ್ನು ಕಂಡಂತಹ ಕೇಕಯ ರಾಜನಾಗಲಿ ಯಥಾಜಿತ್ತುವಾಗಲಿ ಸ್ವತಃ ಕೈಕೇಯಿಯೂ ಕೂಡ ಶ್ರೀರಾಮನೇ ಮುಂದೆ ರಾಜನಾಗಬೇಕೆಂದು ಹಂಬಲಿಸಿದ್ದರು. ಈ ಎಲ್ಲ ಕಾರಣದಿಂದಲೂ ಜೊತೆಯಲ್ಲಿ ಮುಂದೆ ಯುವರಾಜನಾಗಬೇಕಾದ ನಿರ್ಧಾರವು ಕೇವಲ ದಶರಥ ರಾಜನ ವೈಯಕ್ತಿಕ ನಿರ್ಧಾರವಾಗಿರುವುದಿಲ್ಲ. ಅದು ಸಮಸ್ತ ಸಾಮಂತರ, ಅಯೋಧ್ಯೆಯ ಪ್ರಜೆಗಳ, ಮಂತ್ರಿ ಮಹೋದಯರ, ರಾಜಪುರೋಹಿತರ ಎಲ್ಲರ ನಿರ್ಧಾರವೂ ಆಗಿರುತ್ತದೆ. ಜೊತೆಯಲ್ಲಿಯೇ ಮನೆಯವರ ನಿರ್ಧಾರವೂ ಅದೇ ಆಗಿದ್ದುದರಿಂದಲೇ ದಶರಥನು ಆ ಕಾರ್ಯಕ್ಕೆ ಮುಂದಾದನು. ಆದರೆ ಕೈಕೇಯಿ ದೇವಿಯು ವರವನ್ನು ಕೇಳಿದ್ದರಿಂದ ಆ ಮಾತನ್ನು ನಡೆಸಲೇಬೇಕಾಯಿತು. ಇದೂ ಅಲ್ಲದೆ ಮುಂದೆ ಶ್ರೀರಾಮಚಂದ್ರನೇ ಹೇಳುವಂತೆ ಸ್ವತಃ ಶ್ರೀರಾಮಚಂದ್ರನೇ ತನ್ನ ತಂದೆ ತಾಯಿಯರಾದ ದಶರಥ ಕೈಕೇಯಿಯರ ಎದುರಿನಲ್ಲಿ ಪ್ರತಿಜ್ಞೆ ಮಾಡಿ ತನ್ನ ತಂದೆಯ ಮಾತನ್ನು ನಡೆಸುವ ಸಲುವಾಗಿ ತಾನು ವನವಾಸಕ್ಕೆ ಹೋಗುತ್ತೇನೆ ಎಂದು ಹೇಳುತ್ತಾನೆ. ಆ ಕಾರಣದಿಂದಾಗಿ ದಶರಥ ರಾಯನ ಮಾತಿಗೆ ಕಟಿಬದ್ಧನಾಗಿ ದಶರಥನನ್ನು ಸತ್ಯಸಂಧನನ್ನಾಗಿ ಮಾಡುವ ಸಲುವಾಗಿ ಹಾಗೂ ತನ್ನು ತಾನು ಮಾಡಿದ ತನ್ನ ಸ್ವಪ್ರತಿಜ್ಞೆಯನ್ನು ಅದರ ಸತ್ಯವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಶ್ರೀರಾಮನೇನೋ ವನವಾಸಕ್ಕೆ ಬಂದಿದ್ದಾನೆ. ಅದೇ ರೀತಿಯಾಗಿ ತಂದೆಯಾದ ದಶರಥರಾಯನ ಇನ್ನೊಂದು ಮಾತನ್ನು ಸತ್ಯವಾಗಿ ಮಾಡುವುದ ಮಾಡುವ ಸಲುವಾಗಿಯೇ ದಶರಥನು ರಾಜ್ಯ ಪರಿಪಾಲನವನ್ನು ಮಾಡಬೇಕೆಂದು ಹೇಗೆ ವನವಾಸವು ತನ್ನ ಪಾಲಿಗೆ ಬಂದ ವಿಧಿಯು, ಹಾಗೆ ರಾಜ್ಯ ಪರಿಪಾಲನವು ಭರತನಿಗೆ ಬಂದ ವಿಧಿ ಎಂಬುದನ್ನು ಶ್ರೀರಾಮನು ಇಲ್ಲಿ ನಿರೂಪಿಸುತ್ತಿದ್ದಾನೆ. ಸಾಮಾನ್ಯವಾಗಿ ರಾಜ್ಯ ಪರಿಪಾಲನಾ, ರಾಜ್ಯ ವೈಭೋಗಗಳನ್ನು ಅನುಭವಿಸುವುದು ಅತ್ಯಂತ ವೈಭವದ, ಅತ್ಯಂತ ಆನಂದದ ಸಂಗತಿ ಎಂದೇ ಕೆಲವರ ಭಾವನೆ ಇರುತ್ತದೆ. ಆದರೆ ಕರ್ತವ್ಯದ ದೃಷ್ಟಿಯಿಂದ ನೋಡಿದರೆ ಒಬ್ಬ ಕಾಡಿನಲ್ಲಿ ತಪಸ್ಸು ಮಾಡುವ ಸನ್ಯಾಸಿಗೂ ನಗರದಲ್ಲಿ ಕುಳಿತು ರಾಜ್ಯ ಪರಿಪಾಲನೆ ಮಾಡುವ ರಾಜನಿಗೂ ಯಾವ ವ್ಯತ್ಯಾಸವೂ ಇರುವುದಿಲ್ಲ. ಶ್ರೀರಾಮಚಂದ್ರನ ಜೀವನದಲ್ಲಿ ಇದನ್ನು ನಿರಂತರವಾಗಿ ನಾವು ಕಾಣಬಹುದು. ರಾಮಚಂದ್ರನು ಮುಂದುವರಿಸಿ ಹೇಳುತ್ತಾನೆ, ಗಯಾ ಕ್ಷೇತ್ರಕ್ಕೆ ಹೋಗಿ ಪಿತೃಗಳಿಗೆ ಪಿಂಡವನ್ನೆಕ್ಕಿ ಅವರಿಗೆ ನರಕವಿಲ್ಲದಂತೆ ರಕ್ಷಿಸುವವನೇ ಸತ್ಪುತ್ರನೆಂದು ವೇದಗಳು ಸಾರುತ್ತಿವೆ. ಗುಣವಂತರಾದ ಬಹುಮಂದಿ ಮಕ್ಕಳನ್ನು ಪಡೆದರೆ ಅವರಲ್ಲಿ ಒಬ್ಬನಾದರೂ ಗಯಾ ಕ್ಷೇತ್ರಕ್ಕೆ ಹೋಗಿ ಪಿತೃಗಳ ಋಣವನ್ನು ತೀರಿಸುವನೆಂದು ರಾಜಋಷಿಗಳು ಅನೇಕ ಮಕ್ಕಳನ್ನು ಬಯಸುವರು. ಆದ ಕಾರಣ ಭರತ, ನಮ್ಮ ತಂದೆಯಾದ ದಶರಥರಾಯನಿಗೆ ನರಕವು ಪ್ರಾಪ್ತವಾಗದಂತೆ ಯತ್ನ ಮಾಡು. ಶೀಘ್ರದಲ್ಲಿ ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಶತ್ರುಘ್ನನನ್ನು ಬ್ರಾಹ್ಮಣರನ್ನು ಕೂಡಿಕೊಂಡು ನಿಖಿಲ ಪ್ರಜೆಗಳನ್ನು ಧರ್ಮದಿಂದ ರಕ್ಷಿಸು. ನಾನು ಸೀತಾ ಲಕ್ಷ್ಮಣ ಸಮೇತನಾಗಿ ದಂಡಕಾರಣ್ಯಕ್ಕೆ ಹೋಗಿ ವನ್ಯ ಪ್ರಾಣಿಗಳಿಗೆ ಅಧಿಪತಿಯಾಗಿರುತ್ತೇನೆ. ಭರತನೇ, ನೀನು ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಶ್ವೇತಛತ್ರದ ನೆರಳಿನಲ್ಲಿ ರಾಜ್ಯ ಪರಿಪಾಲನವನ್ನು ಮಾಡು. ನಾನು ವನದಲ್ಲಿ ಬೆಳೆಯುವ ಪುಣ್ಯ ವೃಕ್ಷಗಳ ನೆರಳಲ್ಲಿ ಇದ್ದುಕೊಂಡು ಋಷಿಗಳ ಆಶ್ರಮಗಳನ್ನು ರಕ್ಷಿಸಿಕೊಂಡಿರುತ್ತೇನೆ. ನಿನಗೆ ಶತ್ರುಘ್ನನು ಸಹಾಯವಾಗಿರಲಿ, ನನಗೆ ಲಕ್ಷ್ಮಣನು ಸಹಾಯವಾಗಿರುವನು. ದಶರಥ ಮಹಾರಾಜನ ಸ ಕುಮಾರರಾದ ನಾವು ನಾಲ್ವರು ಆ ರಾಜನಿಗೆ ಸತ್ಯಸಂಧನೆಂಬ ಸತ್ಕೀರ್ತಿಯನ್ನು ಉಂಟು ಮಾಡೋಣ. ಭರತ, ನೀನು ಕರೆದರೂ ನಾನು ಬರದೆ ಹೋದೆನೆಂಬುದು ಮನಸ್ಸಿನಲ್ಲಿ ದುಃಖ ಪಡಬೇಡ ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.